ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ರವಿಕುಮಾರ್ ಅಂತ ಒಬ್ಬರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು, BJPಯ ವಿಧಾನ ಪರಿಷತ್ ಸದಸ್ಯರು. BJP ಅಂತ ಒತ್ತಿ ಹೇಳಬೇಕು, ಯಾಕಂದರೆ ಇಂತಹ ಪ್ರಕರಣಗಳಲ್ಲಿ ಅವರ ಹೆಸರೇ ಬರೋದು, BJP ಪಕ್ಷದವರಿಂದಲೇ ಇದು ಸಾಧ್ಯ. ಭಾರತೀಯರನ್ನು ಪಾಕಿಸ್ತಾನಿಗಳು ಅಂತ ಕರೆಯೋದು, ಧರ್ಮದ ಆಧಾರದ ಮೇಲೆ ಅವರು ಭಾರತೀಯರಲ್ಲ ಅನ್ನುವಂತಹ ಧಿಮಾಕು, ಕೊಬ್ಬು, ದುರಹಂಕಾರ ಇಂಥದ್ದು BJPಯವರಿಗೆ ಮಾತ್ರ ಸಾಧ್ಯ. ಹಾಗಾಗಿ BJPಯ ವಿಧಾನ ಪರಿಷತ್ ಸದಸ್ಯ nravikumar ಅವರ ಹೆಸರು ಇಡೀ ದೇಶದಲ್ಲಿ ಗಬ್ಬೆದ್ದೋಗಿದೆ. ಈಗ ಇಡೀ ದೇಶದಲ್ಲಿ, ರಾಜ್ಯದಲ್ಲೆಲ್ಲ. ಯೂಶ್ವಲ್ ಆಗಿ ಪಾಪ ಈ ಯತ್ನಾಳು, ಪತ್ನಾಳು, ಆಮೇಲೆ ಆ ಛಲವಾದಿ ನಾರಾಯಣ ಸ್ವಾಮಿ ಇಂಥವ್ರದ್ದೆಲ್ಲ ಹೆಸರು ಬರೀ ರಾಜ್ಯದಲ್ಲಿ ಗಬ್ಬೆದ್ದೋಗುತ್ತೆ. ಬಟ್ nravikumar ಅವ್ರನ್ನೆಲ್ಲ ಬೀಟ್ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಗಬ್ಬೆದ್ದೋಗಿದೆ. ರಾಷ್ಟ್ರೀಯ ಮಾಧ್ಯಮಗಳು ಮತ್ತು ಸ್ವತಂತ್ರ ಯೂಟ್ಯೂಬ್ ಚಾನಲ್ಗಳು ಎಲ್ಲದರಲ್ಲೂ ಕ್ಯಾಕರ್ಸ್ ಉಗೀತಾ ಇದ್ದಾರೆ, ಚೆನ್ನಾಗಿ ಉಗೀತಾ ಇದ್ದಾರೆ. Very good. ಯಾಕೆ ಅಂದರೆ ಕಲಬುರಗಿಯ DC Fouzia Taranum ಅವರನ್ನು ಪಾಕಿಸ್ತಾನಿ ಅಂತ ಕರೆದಿದ್ದಕ್ಕೆ. ಪಾಕಿಸ್ತಾನಿ ಅಷ್ಟೇ. DC ದೇಶ ಸೇವೆ ಮಾಡ್ತಿರ್ಲಿ, ಸರ್ಕಾರಿ ಸೇವೆಯಲ್ಲಿರಲಿ, ಅರೆ ಸೇನೆಯಲ್ಲಿರುವಂತಹ ಕರ್ನಲ್ ಸೋಫಿಯಾ ಖುರೇಶಿನೇ ಬಿಡಲಿಲ್ಲ BJPಯವರು. ಆಕೆ ಪಾಕಿಸ್ತಾನದ ಸೋದರಿ, ಉಗ್ರರ ಸೋದರಿ ಅಂತ ಅವನು ಯಾರೋ ಅಜಯ್ ಶಾ, ವಿಜಯ್ ಶಾ ಅನ್ನುವಂಥವನು ಬಾಯಿ ಬಡ್ಕೊಂಡಿದ್ದ. ಅವನ ಮೇಲೆ ಸಣ್ಣ ಕೇಸು ಇಲ್ಲ, ನೋಟಿಸು ಇಲ್ಲ, ನೋಟಿಸು ಸಹ ಇಲ್ಲ. ಕೋರ್ಟೇ ಖುದ್ದಾಗಿ ಸುಮೋಟೋ ಕೇಸ್ ಹಾಕೊಂಡು ಬಾಯಿ ಬಡ್ಕೊಳ್ತಾ ಇದೆ. ಆದರೂ BJP ಕಡೆಯಿಂದ ನೋ ಆ್ಯಕ್ಷನ್, ಕ್ರಮನೇ ಇಲ್ಲ. ಸೊ ಏನಿದು ಇಡೀ ಪ್ರಕರಣ? ಫೌಜಿಯಾ ತರನ್ನುಮ್ ಯಾರು, ಏನು ಅವರ ಹಿನ್ನೆಲೆ ಏನು, ಮತ್ತು ಈ nravikumar ಇದ್ದಕ್ಕಿದ್ದಂಗೆ ಆ DCಯನ್ನು, ಕಲಬುರಗಿಯ DCಯನ್ನು ಯಾಕೆ ಪಾಕಿಸ್ತಾನದಿಂದ ಬಂದಿರಬೇಕು, ಪಾಕಿಸ್ತಾನಿ ಇರಬೇಕು ಅಂತ ಹೇಳಿದ್ರು ಅನ್ನೋದಾದರೆ ಇದಕ್ಕೊಂದು ಸಣ್ಣ ಹಿಸ್ಟ್ರಿ ಇದೆ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅಂತ ಒಬ್ಬರು BJPಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ. ಅವರು ಮೊದಲು ಕಾಂಗ್ರೆಸ್ಸಲ್ಲಿದ್ದಾಗ ಅವ್ರಿಗಿಂಥದ್ದೇನು ಯೋಚನೆಗಳು ಬರ್ತಿರ್ಲಿಲ್ಲ, ಇನ್ನು ಏನು ಮಾಡಿದಾಗಲೂ ಬರ್ತಿರ್ಲಿಲ್ಲ. BJPಗೆ ಹೋಗಿದಾರಲ್ಲ, ಈಗ ಅವರಿಗೆ ಮುಸ್ಲಿಮರು ಬರೀ ಉಗ್ರವಾದಿಗಳಾಗಿ ಪಾಕಿಸ್ತಾನಿಗಳಾಗಿ ಮಾತ್ರ ಕಾಣೋದು, ಬೇರೆ ಮನುಷ್ಯರಾಗಿ ಕಾಣೋದೇ ಇಲ್ಲ. ಕಾಂಗ್ರೆಸ್ಸಲ್ಲಿದ್ದಾಗ ದೇವ್ರ ಥರ, ಮತದಾರರ ಥರ ಕಾಣ್ತಿದ್ರು, ಈಗ ಉಗ್ರವಾದಿಗಳು ಪಾಕಿಸ್ತಾನಿಗಳಾಗೆ ಕಾಣೋದು. ಅವರು ದಿನ ಬೆಳಗಾದರೆ ಮುಸ್ಲಿಮರ ವಿರುದ್ಧ ಹೇಳಿಕೆಗಳನ್ನು ಕೊಟ್ಕೊಂಡು ಕಾಂಗ್ರೆಸ್ನಲ್ಲಿ ಹುಟ್ಟಿ ಬೆಳೆದಿದ್ದು ಆಲ್ಮೋಸ್ಟ್. ಆದರೆ ಈಗ ಕಾಂಗ್ರೆಸ್ಸನ್ನು ಬೈಕೊಂಡು ಓಡಾಡ್ಕೊಂಡು ಇರ್ತಾರೆ. ಯಾಕಂದರೆ BJPನ ಮೆಚ್ಚಿಸ್ಬೇಕಲ್ಲ, BJPಯವರು MLC ಮಾಡಿದ್ದಾರೆ, ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿದ್ದಾರೆ ವಿಧಾನ ಪರಿಷತ್ತಲ್ಲಿ, ಅದರ ಋಣ ತೀರಿಸ್ಬೇಕಲ್ಲ, ಉಪ್ಪಿನ ಋಣ.
ಅದನ್ನು ಮಾಡ್ತಿದ್ದಾರೆ. ಅವರು ಇದ್ದಕ್ಕಿದ್ದ ಹಾಗೆ ಅವರು ದಲಿತರಾಗಿದ್ದುಕೊಂಡೇ ಕಾಂಗ್ರೆಸ್ನ ದಲಿತರಾಗಿರುವಂತಹ, ಕಾಂಗ್ರೆಸ್ ದಲಿತ ನಾಯಕ ಆಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿಗೆ ಹೋಲಿಸ್ಬಿಟ್ರು. ಯಾಕೆ ಹೋಲಿಸಿದ್ರು? ಮೋದಿನ ಪ್ರಶ್ನೆ ಮಾಡ್ತಾರೆ, ಮೋದಿನ ಪ್ರಶ್ನೆ ಮಾಡಿಬಿಟ್ರೆ ಇವ್ರ ಕೈಲಿ ತಡೆಯೋಕ್ಕಾಗಲ್ಲ. ಅದರಲ್ಲೂ BJPಯಲ್ಲಿರೋ ದಲಿತರಿದ್ದಾರಲ್ಲ ಬಕೆಟ್ಗಳು, ಅವ್ರಿಗಂತೂ ತಡೆಯೋಕ್ಕೆ ಆಗಲ್ಲ, ತಡೆಯೋಕ್ಕೆ ಆಗಲ್ಲ. BJP ಒಂದು ಕಡೆ ರಿಸರ್ವೇಷನ್ ತೆಗಿಬೇಕು ಅನ್ನುತ್ತೆ, ಸಂವಿಧಾನನೇ ಕಿತ್ತು ಬಿಸಾಕಬೇಕು ಅನ್ನುತ್ತೆ, ಮನುವಾದನ ವಾಪಸ್ ತರಬೇಕು ಅನ್ನುತ್ತೆ, ಮನುಸ್ಮೃತಿಯನ್ನು ಪೂಜೆ ಮಾಡುತ್ತೆ, ಮನುವಾದವನ್ನು ಎದೆಯಲ್ಲಿ ಇಟ್ಕೊಂಡು ಪೂಜಿಸ್ತಾರೆ. ಅಷ್ಟೆಲ್ಲ ಮಾಡ್ತಿದ್ರು ಸಹ ಯಜಮಾನರ ಉಪ್ಪಿನ ಋಣ ನಮ್ಮ ತಲೆ ಮೇಲಿದೆ, ನಾಲ್ಗೆ ಮೇಲಿದೆ. ಸೊ ನಾಲ್ಗೆ ಬಳಸ್ತೀವಿ, ಮೋದಿನ ಟೀಕೆ ಮಾಡೋ ಹಾಗಿಲ್ಲ, ಇವನು ಸರ್ವಾಧಿಕಾರಿ ಇದು ಕತೆ. ಸೊ ಇವರು ಪ್ರಿಯಾಂಕ್ ಖರ್ಗೆ ಮೋದಿನ ಟೀಕೆ ಮಾಡ್ತಾರೆ ಅಂತ ಮೋದಿನ ಆನೆಗೆ ಹೋಲಿಸಿ ಪ್ರಿಯಾಂಕ್ ಖರ್ಗೆನ ನಾಯಿಗೆ ಹೋಲಿಸಿದ್ದಾಯಿತು. ಆಮೇಲೇನೋ ಯಡಿಯೂರಪ್ಪ ಫೋನ್ ಮಾಡಿದ್ರಂತೆ, ಫೋನ್ ಮಾಡಿ ಇವರ ಪ್ರಕಾರ ಇವರಿಗೆ ತಿಳಿ ಹೇಳಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವರೇ ಹೇಳ್ಕೊಂಡಂಗೆ ನನಗೆ ತಿಳಿ ಹೇಳಿದ್ರು ಅಂತ. ಬಟ್ ಯಡಿಯೂರಪ್ಪ ಕ್ಯಾಕರ್ಸ್ ಮಕ್ಕ ತುಂಬ ಉಗಿದಿರ್ತಾರೆ, ಏನೇ ಎಂಥ ಭಾಷೆ ಬಳಸ್ತೀಯ ನೀನು ಯೋಗ್ಯತೆಗೆ ಅಂತ ಏನೋ ಅಂದಿರಬೇಕು. ಅದಕ್ಕೆ ನಾನು ಆ ಪದವನ್ನು ವಾಪಸ್ ಪಡ್ಕೊಳ್ತೀನಿ ನಾಯಿ ಅಂತ ಹೇಳಿರೋದನ್ನು ಅಂತ ಹೇಳಿದ್ರು. ಸೊ ಇವರು ಅಂದಾಗ ಅನ್ನಿಸ್ಕೋಬೇಕು, ವಾಪಸ್ ತಗೊಂಡಾಗ ತೆಗೆಸ್ಕೋಬೇಕು, ವಿಷಾದ ಅಂದರೆ ಒಪ್ಕೋಬೇಕು, ಕ್ಷಮೆ ಅಂದರೆ ಒಪ್ಕೋಬೇಕು, ಎಲ್ಲ ಒಪ್ಕೊಂಬಿಡ್ಬೇಕು. BJPಯವ್ರು ಏನು ಮಾಡಿದ್ರು ಒಪ್ಕೊಂಬಿಡ್ಬೇಕು. ಅದಾಗಿಯೂ ಸಹ ಕಾಂಗ್ರೆಸ್ ಕಾರ್ಯಕರ್ತರು ಕಲಬುರಗಿಗೆ ಛಲವಾದಿ ನಾರಾಯಣ ಸ್ವಾಮಿ ಹೋಗಿದ್ದಾಗ ಗೆರವು ಮಾಡಿದ್ದಾರೆ, ಕಾರ್ ಮೇಲೆ ಇಂಕ್ ಚೆಲ್ಲಿದ್ದಾರೆ. ಇದರಿಂದ BJP ರೊಚ್ಚಿಗೆದ್ದೋಯ್ತು, ಒಂದು ಅವಕಾಶ ಸಿಕ್ಬಿಡ್ತು. ಈ ನಾಯಿ ಅಂದಿದ್ದು ಸಪ್ರೇಟಿಗೆ ಬಂದ್ಬಿಡ್ತು, ಅದನ್ನು ಮರಿಬೇಕಲ್ಲ ಜನ, ಅದಕ್ಕೇನಾದರೂ ಮಾಡಬೇಕಲ್ಲ. ಕಲಬುರಗಿ ಚಲೋ ಅಂತ ಒಂದು ಮಾಡಿಬಿಟ್ರು BJPಯವರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎಲ್ಲ ಸೇರಿಕೊಂಡು ಓ ಅಂತ ಕಲಬುರಗಿ ಕಡೆ ಹೊರಟರು. ಆ ಕಾರ್ಯಕ್ರಮದಲ್ಲಿ, ಚಲೋ ಕಲಬುರಗಿ ಕಾರ್ಯಕ್ರಮದಲ್ಲಿ BJPಯವರನ್ನು ಮೆಚ್ಚಿಸೋದಕ್ಕೆ, ಮುಂದೆ ಇನ್ನೊಂದಷ್ಟು ಹುದ್ದೆಗಳನ್ನು ಪಡ್ಕೊಳ್ಳೋದಕ್ಕೆ ಮಿಸ್ಟರ್ nravikumar ಭಾಷಣ ಮಾಡ್ತಾ ಅಲ್ಲಿನ DCಯ ಬಗ್ಗೆ ಈ ಹೇಳಿಕೆಯನ್ನು ಕೊಟ್ಟಿರೋದು.
DC ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. DC ಆಗಿಯೂ ಕೂಡ ಈ DCನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ. DC.
Okay, ಪಾಕಿಸ್ತಾನದಿಂದ ಬಂದಿರಬೇಕು. ಅದಕ್ಕೆ ಎದುರುಗಡೆ ಕೂತಿದ್ದಂತಹ ಎಲ್ಲ ABVP BJP ಪಕ್ಷದ ಸೋಕಾಲ್ಡ್ ಕಾರ್ಯಕರ್ತರು ಓ ಅಂತ ಚಪ್ಪಾಳೆ ತಟ್ಟಿ, ಅವ್ರು ಚಪ್ಪಾಳೆ ತಟ್ಟಿದ ತಕ್ಷಣ nravikumar, ನಿಮ್ಮ ಚಪ್ಪಾಳೆಗಳನ್ನು ಕೇಳಿಸ್ಕೊಂಡ್ರೆ ನನಗೆ ಅರ್ಥ ಆಗ್ತಿದೆ, ಹೌದು ಅವರು ಪಾಕಿಸ್ತಾನದಿಂದನೇ ಬಂದಿರಬೇಕು.
ಡೈಲಾಗ್ ಹೊಡೆದಿದ್ದಾಯಿತು, ಪ್ರಚಾರ ಸಿಕ್ಕಿದ್ದಾಯಿತು. ಆದರೆ ರಾಜ್ಯ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಎಲ್ಲ ಕಡೆಯಿಂದಲೂ ಸಹ ಟೀಕೆಗಳು ಕೇಳಿಬಂತು. ಕ್ಯಾಕರ್ಸ್ ಮಖ ತುಂಬ ಉಗಿದ್ರು. BJPನೂ ಸಹ ಉಗಿದಿರುತ್ತೆ. ಯಾಕೆಂದರೆ ಅದಕ್ಕೆ ಹಿಂದಿನ ದಿನಾನೇ ಮೋದಿಯವರು NDA chief ಮಿನಿಸ್ಟರ್ಗಳ ಸಭೆ ಕರೆದಿದ್ರಲ್ಲ, ಅಲ್ಲಿ ಹೇಳಿದ್ದರಂತೆ ಅನಾವಶ್ಯಕವಾದ ಹೇಳಿಕೆಗಳನ್ನು ಕೊಡಬೇಡಿ, ಅದು ಸಹ ಈ ಆಪರೇಷನ್ ಸಿಂಧೂರದ ವಿಚಾರವಾಗಿ, ಹಿಂದೂ ಮುಸ್ಲಿಂ ವಿಚಾರವಾಗಿ, ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಸ್ಲಿಂ ವಿರುದ್ಧ ಅಂತೆಲ್ಲ ಮೋದಿಯವರು ಹೇಳಲ್ಲ. ಯಾಕಂದರೆ ಅವರೇ ಅದನ್ನೇ ಮಾಡೋದು, ಅವ್ರ ಭಾಷಣದಲ್ಲೇ ಅದೇ ಇರುತ್ತೆ. ಸಿಕ್ಕಾಪಟ್ಟೆ ಮಕ್ಕಳು ಮಾಡ್ತಾರೆ, ನಿಮ್ಮ ಆಸ್ತಿ ಕಿತ್ಕೊಳ್ತಾರೆ, ಎಮ್ಮೆ ಕಿತ್ಕೊಳ್ತಾರೆ, ತಾಳಿ ಕಿತ್ಕೊಂಡ್ಬಿಡ್ತಾರೆ, ಇದೆಲ್ಲ ಮೋದಿಯವ್ರ ಭಾಷಣದಲ್ಲಿ ಇರೋದ್ರಿಂದ ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡಿ ಅಂತ ಹೇಳಿರಲ್ಲ. ಆಪರೇಷನ್ ಸಿಂಧೂರದ ಬಗ್ಗೆ ಸ್ವಲ್ಪ ಹುಷಾರಾಗಿ ಹೇಳಿಕೆಗಳನ್ನು ಕೊಡಿ. ಯಾಕಂದ್ರೆ ಮಧ್ಯಪ್ರದೇಶದ ಅಯೋಗ್ಯ ವಿಜಯ್ ಶಾ ಮಾಡಿದ್ನಲ್ಲ ಅಯೋಗ್ಯತನ, ಅಂತಹದ್ದು ಬಂದರೆ ಮುಜುಗರ ಆಗುತ್ತೆ ಅಂತ ಆ್ಯಕ್ಷನ್ ತಗೊಳಕ್ಕಾಗಲ್ಲ, ಸುಮ್ಮನಿದ್ರೆ ಜನ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿಕೆಯನ್ನು ಆ ಸಭೆಯಲ್ಲಿ ಮೋದಿಯವರು ಕೊಟ್ಟಿದ್ರಂತೆ. ಯಾರೂ ಕೂಡ ಬೇಜವಾಬ್ದಾರಿ ಹೇಳಿಕೆ ಅದಾದ ನಂತರವೂ ಸಹ ಎನ್ ಕುಮಾರ್ ಅವರು ಈ ಡೈಲಾಗ್ ಹೊಡೆದ್ರಲ್ಲ, ಅಲ್ಲಿಂದನೂ ಸಹ ಒಂದು ಪಟ್ಕಾರ ಬಂದಿರುತ್ತೆ, ತಲೆ ಮೇಲೆ ಪಟ್ಟಂತ ಹೊಡೆದಿರ್ತಾರೆ. ಹಿಂಗೇನು ಮಾನ ಮರ್ಯಾದೆ ಅಲ್ವಾ, ನಿನ್ನೆ ತಾನೇ ಹೇಳಿದ್ದೀವಿ, ಇವತ್ತು ಹಿಂಗೆ ಮಾಡಿದ್ಯಲ್ಲಪ್ಪ ಅಂತ. ಅದಕ್ಕೆ ರವಿಕುಮಾರ್ ಅವರು ಕ್ಷಮೆ ಕೇಳಿದ್ರು. ಈ ಛಲವಾದಿ ನಾರಾಯಣ ಸ್ವಾಮಿ ಥರ ಇದು ಮಾಡಲಿಲ್ಲ, ಅದನ್ನು ಮೆಚ್ಕೋಬೇಕು. ಛಲವಾದಿ ನಾರಾಯಣ ಸ್ವಾಮಿ ನಾನು ಮಾತು ವಾಪಸ್ ತಗೊಳ್ತೀನಿ, ವಿಷಾದನೂ ಅಲ್ಲ, ವಾಪಸ್ ತಗೊಳ್ತೀನಿ. ಏನು ಕರ್ಮನ ಇವ್ರದೆಲ್ಲ. ಕ್ಷಮೆ ಅಂದರೆ ಕ್ಷಮೆನೇ, ಅದರಲ್ಲೇನು, ಅದ್ರಲ್ಲಿ ವಾಪಸ್ ತಗೊಳ್ತೀನಿ, ವಿಷಾದ, ನೋವಾಗಿದ್ದರೆ ಬಿಡಿ. ಎನ್ ರವಿಕುಮಾರು ಹೇಳಿದ್ರು, ನಾನು ಕ್ಷಮೆ ಕೇಳ್ತೀನಿ, ಮಾತಿನ ಭರದಲ್ಲಿ ಮಾತಾಡ್ಬಿಟ್ಟೆ, ಹಾಗೆ ಹೀಗೆ ಮಾಮೂಲಿ ಕ್ಷಮೆ ಕೇಳುವಾಗ ಬಟ್ಸ್, ಇಫ್ಸ್ ಅಂಡ್ ಬಟ್ಸ್ ಹಾಕ್ತಾರಲ್ಲ, ಇಫ್ಸ್ ಅಂಡ್ ಬಟ್ಸ್ ಹಾಕಿದ್ರು. ಆದರೂ ಸಹ ನ್ಯಾಷನಲ್ ಮೀಡಿಯಾದವ್ರು ಬಿಡಲಿಲ್ಲ. ಈ ಕಡೆ ರಾಜ್ಯ ಮಾಧ್ಯಮಗಳು, ಅಂದರೆ ಈ ಮಾಧ್ಯಮಗಳಲ್ಲ, ಈ ಬಕೆಟ್ ಚಾನಲ್ಗಳಿದಾವಲ್ಲ, ಒಂದಷ್ಟು ಸ್ವತಂತ್ರ ಮಾಧ್ಯಮಗಳು ನನ್ನಂಥವ್ರು ಇದ್ದಾರೆ, ಅವರೆಲ್ಲ ಪ್ರಶ್ನೆ ಮಾಡಿದ್ರು. ಆ ಮೂಲಕ ಈಗ ಎನ್ ರವಿಕುಮಾರ್ ಇಡೀ ದೇಶದಲ್ಲಿ ಉಗಿಸಿಕೊಳ್ಳುವವರ ಪಟ್ಟಿಯಲ್ಲಿ ಕೂತ್ಕೊಂಡಿದ್ದಾರೆ. ವಿಜಯ್ ಶಾ ಪ್ರಕರಣ ನಡೆದಿಲ್ಲ ಅಂದಿದ್ರೆ ಮಧ್ಯಪ್ರದೇಶದಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ವಿಚಾರವಾಗಿ ಇದು ಇಷ್ಟು ಸುದ್ದಿ ಆಗ್ತಿರ್ಲಿಲ್ಲ. ಆದರೆ ಅಲ್ಲಿ ನಡೆದಿತ್ತಲ್ಲ, ಆ ಬಿಸಿಯಲ್ಲಿ ಇದಾಯ್ತಲ್ಲ, ಹಾಗಾಗಿ ಬಂತು. ಇದೆಲ್ಲದರ ನಡುವೆ ಇಷ್ಟು ಮೀಡಿಯಾಗಳು ಉಗಿದಿದ್ದು ನನಗೇನು ಅನಿಸ್ಲಿಲ್ಲ. ಆದರೆ ಏನೂ ಮಾಡ್ದೇನೆ ಶಾಲಲ್ಲಿ ಸುತ್ತಿದಂಗೆ ಹೊಡೆದಿದಾರಲ್ಲ fouziataranum, ಅವರ ಮಾತು ನನಗಿಷ್ಟ ಆಯಿತು. ಅವರು ಒಂದೇ ಮಾತು ಹೇಳಿದ್ದು, ನಾನಿದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ, ನನ್ನ ಭಾವನೆಯನ್ನು ಗೌರವಿಸಿ, ನಾನು ನನ್ನ ಕೆಲಸದ ಮೂಲಕ ಉತ್ತರ ಕೊಡ್ತೀನಿ. ಅಂದರೆ ನೀವು ಕೆಲಸಕ್ಕೆ ಬಾರದ ನಾಲಾಯಕಗಳು, ನಿಮ್ಗೆ ಉತ್ತರ ಕೊಡುವಷ್ಟು ನನ್ನ ಹತ್ರ ಸಮಯನೂ ಇಲ್ಲ, ನೀವು ಯೋಗ್ಯರು ಅಲ್ಲ, ಅರ್ಹರು ಅಲ್ಲ ಅದಕ್ಕೆ ಅಂತ ಇಂಡೈರೆಕ್ಟಾಗಿ ಹೇಳಿ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಳ್ತಿದ್ದಾರೆ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಳ್ತಿದ್ದಾರೆ. That is very good, very fine, I appreciate her stance. ಅವರು ನನ್ನ ಭಾವನೆಗಳನ್ನು ಗೌರವಿಸಿ, ನನ್ನ ಅನಿಸಿಕೆಯನ್ನು ಗೌರವಿಸಿ, ನನ್ನನ್ನು ಪ್ರತಿಕ್ರಿಯೆ ಕೇಳಬೇಡಿ ಅಂತ ಹೇಳಿದ್ದಾರೆ. Yes, we respect you madam.
ಯಾಕೆ ರೆಸ್ಪೆಕ್ಟ್ you madam ಅಂದರೆ, ಈ ಮೇಡಮ್ ಇದಾರಲ್ಲ ಫೌಜಿಯಾ ತರನ್ನುಮ್, ಇವರು ಸಣ್ಣ ಸಣ್ಣ ಸಾಧನೆಗಳನ್ನು ಮಾಡಿಲ್ಲ. DC ಆಗೋದಕ್ಕೆ ಅವ್ರ ಪಟ್ಟ ಕಷ್ಟಗಳು ಒಂದಲ್ಲ ಎರಡಲ್ಲ, ಅದು ಎಲ್ಲರೂ ಪಡ್ತಾರೆ ಬಿಡಿ. IAS pass ಆಗೋದಂದ್ರೆ ಸುಮ್ಮನೆ ಅಲ್ಲ, ಎಲ್ಲರೂ ಪಡ್ತಾರೆ. ಅದಾದ ನಂತರ DC ಆದ ನಂತರ, IAS ಆದ ನಂತರ ಸುಮ್ಮನೆ ಬಂದ್ವಾ, ಸೂಟ್ ಕೇಸ್ ಇಸ್ಕೊಂಡ್ವಾ, ನಮ್ದೇನೋ ನೋಡಿದ್ವಾ, ಒಂದಷ್ಟು ಆಸ್ತಿ ಮಾಡ್ಕೊಂಡ್ವಾ, ರಿಟೈರ್ಡ್ ಆದ್ವಾ, ಮಕ್ಳಿಗೆ ಆಸ್ತಿ ಮಾಡಿದ್ವಾ, ಪೋಸ್ಟ್ ರಿಟೈರ್ಮೆಂಟ್ ಜೀವನ ಅನುಭವಿಸ್, ಹಂಗೆ ಯೋಚನೆ ಮಾಡಲಿಲ್ಲ ಅವರು. ಸಮಾಜಕ್ಕಾಗಿ ದುಡಿದ್ರು. ದುಡಿದಿದ್ದು ಅಂದರೆ ಸುಮ್ಮನೆ ಏನೇನೋ ಕಟ್ಟುಕತೆ ಅಲ್ಲ. ರಾಷ್ಟ್ರಪತಿಗಳು ಗೌರವಿಸುವಂತಹ ಮಟ್ಟಕ್ಕೆ ಬೆಳೆದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟರು. ಯಾಕೆ? ಎಲೆಕ್ಷನ್ಗಳನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀರಿ ಅಂತ. ಇಡೀ ದೇಶದಲ್ಲಿ ಕೇವಲ 11 ಮಂದಿಗೆ ಮಾತ್ರ ಪ್ರಶಸ್ತಿ ಕೊಟ್ಟಿದ್ದು. ಅದರಲ್ಲಿ ಕರ್ನಾಟಕದಿಂದ ಏಕೈಕ IAS officer ನಮ್ಮ ಫೌಜಿಯಾ ತರನ್ನುಮ್. ಅದು ಮಾತ್ರ ಅಲ್ಲ, ಸರ್ಕಾರಿ ಯೋಜನೆಗಳ ಇಂಪ್ಲಿಮೆಂಟೇಷನ್, ಅನುಷ್ಠಾನದಲ್ಲಿ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಪ್ರಭಾವವಾಗಿ ಕೆಲಸ ಮಾಡ್ತಾರೆ, ಪ್ರಖರವಾಗಿ ದುಡಿತಾರೆ ಅಂತ ಹೇಳಿ the new Indian express ಸಹ ಅವರಿಗೆ ಅವಾರ್ಡನ್ನು ಕೊಟ್ಟಿದೆ, ಸ್ಪೆಷಲ್ ಅವಾರ್ಡನ್ನು ಕೊಟ್ಟಿದೆ, ಜೂರಿ ಅವಾರ್ಡ್. ಇಷ್ಟೆಲ್ಲ ಮಾಡ್ತಿರೋರನ್ನ ನೀನು ಪಾಕಿಸ್ತಾನಿ ಇರಬೇಕು, ಪಾಕಿಸ್ತಾನಿ ಯಾಕೆ? ಆಕೆ ಕೆಲಸದ ಮೇಲಲ್ಲ, ಯಾರನ್ನೂ ಅವರು ಕೆಲಸದ ಮೇಲೆ, ಅವರ ಅರ್ಹತೆ ಮೇಲೆ, ಅವರ ಯೋಗ್ಯತೆ ಮೇಲೆ ಅಳೀತಾ ಇಲ್ಲ. ನೀನು ಮುಸ್ಲಿಮಾ, ನೀನು ಪಾಕಿಸ್ತಾನಿ, ನೀನು ಉಗ್ರವಾದಿ, ಇನ್ನೇನು ಇನ್ನೇನು. ಇದು BJPಯ ಮನಸ್ಥಿತಿ. ಅದೇ ಮನಸ್ಥಿತಿಯನ್ನು ರವಿಕುಮಾರ್ ಪ್ರದರ್ಶನ ಮಾಡಿರೋದು. ಈಗ ಎಲ್ಲರ ಕಡೆಯಿಂದಲೂ ಸಹ ಅದಕ್ಕೆ ಸರಿಯಾದಂತಹ ಗುಸಗಳು ಬೀಳ್ತಾ ಇದ್ದಾವೆ. ಚೆನ್ನಾಗಿ ಉಗಿತಾ ಇದ್ದಾರೆ. ನಾನು ಮೊದಲೇ ಹೇಳ್ದಂಗೆ ನ್ಯಾಷನಲ್ ಮೀಡಿಯಾದಲ್ಲೂ ಉಗಿತಾ ಇದ್ದಾರೆ. ಅದು ಸ್ವಲ್ಪ ಸಮಾಧಾನ ಆಯಿತು. ಅಟ್ಲೀಸ್ಟ್ ಅವ್ರಿಗೂ ಒಂಚೂರಾದರೂ ಹಿಂಡಿದೆ BJPಯವ್ರದ್ದು ಅತಿ ಆಯಿತು ಅಂತ. ಇದಿಷ್ಟು ರವಿಕುಮಾರ್ ನಮ್ಮ ಕಲಬುರಗಿಯ DCP Fauzia Tarannum ಅವರನ್ನು ಪಾಕಿಸ್ತಾನಿ ಅಂತ ಕರೆದಿದ್ದರ ಸುತ್ತಮುತ್ತಲ ನಡೆದಿರುವಂತಹ ಘಟನಾವಳಿಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.